Hallelujah, praise the Lord. ದೇವರ ಪರಿಶುದ್ಧ ಸ್ತೋತ್ರಗಳೇ. ದೇವರು ಒಳ್ಳೆಯವನು, ಯಾವಾಗಲೂ ನಮಗೆ ಒಳ್ಳೆ ಮಾಡಿದ ಸ್ತೋತ್ರ. Praise the Lord. ಈ ಸಾಯಂಕಾಲದಲ್ಲಿ ಇಮ್ಮನ ಮೂಲಕ ನಿಮ್ಮನ್ನು ವಂದಿಸ್ತೇನೆ. Praise the Lord. ದೇವರ ಆರಾಧನೆ ಕೀರ್ತನೆ ದೇವರು ಮಾತಾಡ. Praise the Lord. Hallelujah. ಇವತ್ತಿನ ದಿವಸ ನಾವು ನೋಡುವ ದೇವರ ಆಜ್ಞೆ ಅಥವಾ ದೇವರ ಸದಾಚಾರ, ಅಂದ್ರೆ ದೇವರ ಆಜ್ಞೆಗಳನ್ನು ನಾವು ಯಾವಾಗಲೂ ಕೇಳುವಂಥದ್ದು. Praise the Lord. ಹಾಗಾಗಿ ದೇವರು ಯಾವಾಗ ಹೇಳ್ತಾನೆ ದೇವರ ಆಜ್ಞೆ ಅಥವಾ ನಾನು ಎರಡು ನಾವು ಒಂದೆರಡು ಮುಂಚೆ ನಾವು ಸಪರೇಷನ್ ಅಥವಾ ರಕ್ಷಣೆ ಮಾತಾಡ್ತೀವಿ. Praise the Lord.
Praise the Lord.
ಈ ಸಪರೇಷನ್, ರಕ್ಷಣೆ ಇದು ತಿಳಿಯುವ ಮೊದಲು ದೇವರ ಆಜ್ಞೆ ತಿಳಿಬೇಕು ನಾವು. Hallelujah, Praise the Lord.
Hallelujah. Praise the Lord.
ಯಾಕಂದ್ರೆ ಕ್ರೈಸ್ತತ್ವ ಅಂದ್ರೆ, ಕ್ರೈಸ್ತ ಅಂದ್ರೆ ಈ ಒಂದು ದಾರಿ, ಇದು ಅಂದ್ರೆ ಬಿಡುಗಡೆ ಕೊಟ್ಟ ದಾರಿ. ಅಲ್ಲೆಲೂಯ. ನಮ್ಮನ್ನು ಒಂದು ಬಂಧನದಿಂದ ಅಥವಾ ನಮ್ಮ ಒಂದು ಸೆರೆಯಿಂದ ನಮ್ಮನ್ನು ಬಿಡುಗಡೆ ಕೊಟ್ಟ ದಾರಿ ಯೇಸು ಕ್ರಿಸ್ತನು. Hallelujah, praise the Lord. ಅದಕ್ಕಾಗಿ ನಾನೀಗ ವಾಕ್ಯವನ್ನು ನೋಡುವುಂಟು ಅಂದ್ರೆ, ಒಂದ ನಾವು ಇದನ್ನು ತಿಳಿಯಬಾರದು, ತಿಳಿದ ಮೇಲೆ ಇದರ ಪ್ರಕಾರ ನಡೀಬೇಕು. Hallelujah, Praise the Lord.
Hallelujah.
ಇದರ ವಾಕ್ಯ ಹೇಳಿದೆ, ಇಲ್ಲದ್ರೆ ನೀನು ಇದು ತಿಳಿದೇ ಬೇಡ. ಅಲ್ಲೆಲೂಯ. ತಿಳಿದ ನಂತರ ನಿನ್ ದೇವರಿಗೆ ವಿರೋಧ ಹೋಗಬೇಡ. Hallelujah, Praise the Lord.
Hallelujah. Praise the Lord.
ಕೀರ್ತನೆ ದಾವೀದನ ನೂರ ಹತ್ತೊಂಬತ್ತೊಂದು ನೋಡಿ ಓದುವರು.
ಯೆಹೋವನ ಧರ್ಮಶಾಸ್ತ್ರವನ್ನು ಅನುಸರಿಸಿ ಸದಾಚಾರಿಗಳಾಗಿ ನಡೆಯುವವರು ಧನ್ಯರು.
ಹಾ, ಪ್ರೈಸ್ the ಸದಾ ಸದಾಚಾರ ಅಂತ ಹೇಳುವಾಗ ಯೆಹೋವನ ಧರ್ಮಶಾಸ್ತ್ರ ಅನುಸರಿಸಿ ಅವನ ಆಜ್ಞೆಗಳನ್ನು ಕೈಕೊಳ್ಳುವುದನ್ನು. Praise the Lord.
Praise the Lord.
Hallelujah.
Hallelujah.
ಅಂದ್ರೆ ಯೇಸು ಕ್ರಿಸ್ತನ ಲೋಕಕ್ಕೆ ಬಂದ ಹೌದು, ಯೇಸು ಕ್ರಿಸ್ತನ ಪ್ರೀತಿ ಸ್ವರೂಪ ಅಂದ ಹೌದು. ನಾವು ಕಂಪನಿ, ನಮ್ಮ ಮನೆ, ನಮ್ಮ ಸುತ್ತಮುತ್ತ ಒಂದು ರೂಲ್ಸ್ ರೆಗ್ಯುಲೇಷನ್ ಉಂಟು. ಅಲ್ಲೆಲೂಯ. ಈ ನಿಯಮ ಇದು ಎಲ್ಲಾ ಕಡೆ ಉಂಟು. ಇವತ್ತು ಈ ಲೋಕದಲ್ಲಿ ಕ್ರಿಸ್ತನ ಸಭೆಗಳಿಗಿಲ್ಲ. Praise the Lord.
Praise the Lord.
Hallelujah. ನೀನು ಕ್ರಿಸ್ತನ ಅರಿತು ಕ್ರಿಸ್ತನ ಆತ್ಮ ನಡೆದರೆ ನಿಮಗೆ ಅದು ಕ್ರಮ, ಆ ನಿಯಮ ಪ್ರಾಮುಖ್ಯ. ಇವತ್ತು ಕೀರ್ತನೆಯಲ್ಲಿ ಬಹಳ ಬಹಳ ಸುಂದರ ಕೀರ್ತನೆ ನೋಡಿದ್ವಿ. Hallelujah, Praise the Lord.
Amen.
ದೇವರಿಗೆ ಏನು ಬೇಡ. Praise the Lord. ದೇವರಿಗೆ ಬೇಕಾದದ್ದು ನೀ ಲೋಕದಿಂದ ಸಪರೇಷನ್. ಅಲ್ಲೆಲೂಯ, ಅಲ್ಲೆಲೂಯ.
Hallelujah.
ಲೋಕದೊಳಗಿದ್ದೀ ಹೌದು, ಅದು ಲೋಕದೊಳಗಿದ್ದು ಲೋಕವನ್ನು ಪ್ರೀತಿಸಬೇಡ. Praise the Lord.
Amen.
ಯೆಹೋವನ ಧರ್ಮಶಾಸ್ತ್ರ ಅಂದ್ರೆ ಆ ವಾಕ್ಯದ ನಿಯಮಗಳನ್ನು ಅನುಸರಿಸಿ ನಡಿಬೇಕು. Praise the Lord. ಎರಡು ದಾರಿ ಉಂಟು, ನಾನು ಯಾವ್ದು ಹೇಳ್ತೇನೆ, ಒಂದು ಲೋಕದವರು, ಒಂದು ದೇವರ ಮಕ್ಕಳು. Praise the Lord. Hallelujah. ಅದಕ್ಕಾಗಿಯೇ ಇದೇ ದಾವೀದನು ಇನ್ನೊಂದು ಕೀರ್ತನೆ ಹೇಳ್ತಾನೆ, ಕೀರ್ತನೆ ಹತ್ತು ಹದಿನಾರು ಹನ್ನೊಂದು ಬದರು ನಾನು ಓದೋದು. ಹಾ ಹಾ
ಕೀರ್ತನೆ ಹದಿನಾರು ಹನ್ನೊಂದು. ನೀನು ನನಗೆ ಜೀವ ಮಾರ್ಗವನ್ನು ತಿಳಿಯಪಡಿಸುವಿ, ನಿನ್ನ ಸಮ್ಮುಖದಲ್ಲಿ ಪರಿಪೂರ್ಣ ಸಂತೋಷವಿದೆ.
ಹಾ ಅಲ್ಲಿ ಸಾಕು. ಜೀವ ಮಾರ್ಗದ ದಾರಿ ಯೇಸು ಕ್ರಿಸ್ತ. Hallelujah, Praise the Lord.
Praise the Lord.
ಪಾಪದ ಪಾಲಿಗೆ ಸತ್ತವರ ನಮ್ಮನ್ನು ಜೀವದ ಪಾಲಿಗೆ ಅಥವಾ ನಿತ್ಯ ಜೀವಿಗೆ ಕರೆದವನು ಯೇಸು ಕ್ರಿಸ್ತನು. Hallelujah, Praise the Lord.
Amen.
ನೀನು ನನಗೆ ಜೀವ ಮಾತ್ರ ಪಡಿಸುವಿ, ನಿನ್ನ ಸಮ್ಮುಖದ ಪರಿಪೂರ್ಣ, ಲೋಕದಲ್ಲಿ ಪರಿಪೂರ್ಣ ಅಲ್ಲ. Praise the Lord. ಒಂದ್ಸತಿ ಹೇಳ್ತೇನೆ, ಹಾಗೆ ಹೇಳಿದಾಗ ನಾನು ಪರಿಪೂರ್ಣ ಸಿಗಬೇಕು ನಿಮಗೆ ಅಲ್ಲಿ ದೇವರ ವಾಕ್ಯದಲ್ಲಿ. Praise the Lord. ದೇವರ ಬಲದಲ್ಲಿ. Praise the Lord. ದೇವರನ್ನ ಹಾಡಿ ಹೊಗಳುವಾಗ, ದೇವರಿಗೆ ಸ್ತುತಿ ಸಲ್ಲಿಸುವಾಗ ಆ ಒಳಗಿಂದ ನಿನಗೆ ಜಾಯ್ ಬರ್ತದೆ. Praise the Lord.
Praise the Lord.
ಉಲ್ಲಾಸ ಬರ್ತದೆ. Praise the Lord. Hallelujah.
Hallelujah.
ಲೋಕದಲ್ಲಿ ನನಗೆ ನಾನಾ ಥರದ ನಿನಗೆ ಉಲ್ಲಾಸ ಉಂಟು, ಆ ಒಂದು ನಶೆ ತೀರೋದಂಗೆ ಮಾತ್ರ. Praise the Lord. ಇದು ಹಾಗೆ ಅಲ್ಲ. Praise the Lord. ಇದು ಪ್ರತಿ ಕ್ಷಣ ಸಮುದ್ರದಲ್ಲಿ ನೀರು ಉಕ್ಕುವಾಗೆ, ನೀರು ತುಂಬಿ ತುಳುಕುವಾಗೆ ನಿನ್ನ ಹೃದಯೊಳಗೆ ಆನಂದ. ಯಾಕಂದ್ರೆ ಆ ಒಳಗಿರುವ ಆನಂದ ದೇವರ ಆತ್ಮನ ಕೊಡುದು. Hallelujah, Praise the Lord.
Hallelujah. Praise the Lord.
ಇದು ಲೋಕಕ್ಕೆ ಸತ್ತವರಿಗೆ ಮಾತ್ರ. Hallelujah, Praise.
Amen.
ಲೋಕದೊಳಗಿದ್ದು ಯೇಸು ಯೇಸು ಒಳಗಿರಲ್ಲ, ಲೋಕ ಸಾಯ್ಬೇಕು. Praise the Lord. Hallelujah. ಪ್ರೀತಿ ಮಾಡಬೇಕು, ಗೌರವಿಸಬೇಕು, ಎಲ್ಲ ಬೇಕು, ಆದರೆ ಕ್ರಿಸ್ತನ ನಿಯಮಕ್ಕೆ ವಿರುದ್ಧವಾಗಿ ನೀನು ಹೋಗಬಾರದು. Hallelujah, Praise the Lord.
Amen. Hallelujah.
ಮೊನ್ನೆ ಆ ಒಂದು ಮನೆಗೆ ನಾನು ಮತ್ತು ನಾವು ಒಂದು ಒಂದು ಎಂಟು ಹತ್ತು ಹತ್ತು ಹದಿಮೂರು ಜನ ಇದ್ದೇವೆ ನಾವು. Praise the Lord. ನಾನು ಒಬ್ಬರು ಕೇಳಿದ್ರು, ನೀವ್ಯಾಕೆ ಚಿನ್ನ ಹಾಕುದಿಲ್ಲ? Praise the Lord. Hallelujah. ಈಗ ನಾನು ಹೇಳಿ ನಾನಲ್ಲಿ ಚಿನ್ನ ಹಾಕುವವರು ಪರಲೋಕ ಹೋಗುದಿಲ್ಲ, ಚಿನ್ನ ಹಾಕುವ ಹಾಕದವರು ಹೋಗ್ತಾರೆ, ನಾನು ಅದನ್ನು ಹೇಳುದಿಲ್ಲ. Praise the Lord. Hallelujah. ಅದಕ್ಕೆ ನಾನು ದೇವರು ಕರೀಲಿಲ್ಲ. Praise the Lord. ನನಗೆ ಯಾರು ತೆಗೆದ ಚಿನ್ನ ತೆಗಿಲಿಲ್ಲ. Praise the Lord. ಅಲ್ಲಿ ಎಲ್ಲ ಪೆಂತಕೋಸ್ತವರು ಅಂತ ಹೇಳ್ತಾರೆ, ಆರ್ಥೋಡಾಕ್ಸ್ ಒಂದು ನಾಲ್ಕು ಫ್ಯಾಮಿಲಿ ಮತ್ತು ಒಂದು ಮಾರ್ತೋಮದ, ಮತ್ತು ನಾವು ಒಂದು ವಿಶ್ವಾಸಗಳಿದ್ದೆವು. ಆಗ ಕ್ವಶನ್ ನನ್ನ ಮೇಲೆ ಬಂತು. ಆಗ ನಾನು ಅಲ್ಲ, ಇವರು ಹೀಗೆ ಹೇಳಿದ್ರು, ಅವರು ಹಾಗಿರ್ಬೋದು. Praise the Lord. ಆಗ ಇನ್ನು ಒಂದು ಒಂದು ಸೇವಕರು ಹೀಗೆ ಹೇಳಿದಾಗ ನನ್ನ ಹತ್ರ ಕೇಳಿದ್ರು. ಆಗ ನನ್ನಿಂದ ಬಂದ ಉತ್ತರ ನಾನು ಹೇಳಿದೆ, ಹೌದು ಮೋಶೆ ಹೀಗೆ ಹೇಳಿದ ಹಾಗೆ ಹೇಳಿದ, ಹೌದು ಅದೆಲ್ಲ ನಾನು ಒಪ್ತೇನೆ. ನನ್ನ ಮನಸ್ಸಿನಾಗೆ ನನಗೆ ದೇವರು ದರ್ಶನ ಕೊಟ್ಟು ಅದು ನನ್ನಲ್ಲಿರುವಂಥದ್ದು ಅಂತ ಹೇಳುವಾಗ, ಅಪೋಸ್ತಲರಿಗೆ ಬೇಡ ಆದದ್ದು ಕ್ರಿಸ್ತನಿಗೆ ಬೇಡ, ನನಗೆ ಬೇಡ. Hallelujah, Praise the Lord. ಈ ಲೋಕದಲ್ಲಿ ನಾವು ನೋಡುವಾಗ ಆಸ್ತಿ ಅಂತ ಅಂತ ಹೇಳುವಾಗ ಅವ್ರು ಹೇಳ್ತಾರೆ ಈ ಮನೆ ಬೇಕು, ಆ ಮನೆ ಬೇಕು ಅಂತ. ಆದರೆ ಕ್ರಿಸ್ತನ ಯಾವುದಕ್ಕೋಸ್ಕರ ಚಿಟ್ಟ ಹಾಕಲಿಲ್ಲ, ಕ್ರಿಸ್ತನ ಅಂಗಿಗೋಸ್ಕರ ಚಿಟ್ಟ ಹಾಕಿದ್ರು. Praise the Lord.
Hallelujah.
Hallelujah. ಕ್ರಿಸ್ತನ ಚಿನ್ನ ಬೆಳ್ಳಿಗೋಸ್ಕರ ಯಾರು ಚೀಟ್ ಹಾಕಲಿಲ್ಲ. Praise the Lord. ಭೂಪರಕ್ಕೆ ಉಂಟು ಮಾಡಿದ ಅವನೇ, ಸ್ವರ್ಗ ಸಿಂಹಾಸನದಲ್ಲಿ ಇರುವವನು, ಆ ಚಿನ್ನದ ಬೀದಿಯಲ್ಲಿ ತಿರುಗುವವನವನೇ, ಚಿನ್ನಕ್ಕಿಂತ ಚಿನ್ನ ಅವನು ದೊಡ್ಡ. Praise the Lord.
Amen. Amen.
ಈ ಯಾವುದಕ್ಕೂ ಚೀಟ್ ಹಾಕಿ ಚೀಟ್ ಹಾಕಿದ ಯಾವುದಕ್ಕೆ? ಕ್ರಿಸ್ತನ ಅಂಗಿಗೋಸ್ಕರ. Hallelujah, Praise the Lord. ಇನ್ನು ನಾನು ಎಲ್ಲ ಸಭೆ ತೆಗಿಲಿಕ್ಕಿಲ್ಲ. ಹಾಗೆ ಹೀಗೆ ನಾನು ಕೇಳ ಎರಡು ಪ್ರಶ್ನೆ ಅವರಿಗೆ, ಪೇತ್ರ ಯೋಹಾನರು ಯೇಸು ಕ್ರಿಸ್ತನರು ಮುಂಚೆ ಅವ್ರು ನೀವು ನಿಮ್ಗೆ ಗೊತ್ತಿರು, ಬೋಟ್ ಅಂತ ಹೇಳುವಾಗ ಆ ಬೋಟ್ ಓನರ್, ನಮ್ಮ ಊರಲ್ಲಿ ನೋಡ್ತೀವಿ, ಬೋಟ್ ಓನರ್ ಅಂತ ಹೇಳುವ ಬಹಳ ಶ್ರೀಮಂತರು. Praise the Lord, hallelujah. ಅವರು ಯೇಸು ಕ್ರಿಸ್ತನ ಹಿಂಬಾಲಿಸ್ತಾರೆ. ಒಂದು ದಿನ ಅವರು ಸುಂದರ ದ್ವಾರದಲ್ಲಿ ಹೋಗುವಾಗ ಹುಟ್ಟು ಕೂಡ ಇದ್ದಾನೆ. ಅವನು ಹೇಳಿದ ಒಂದೇ, ಚಿನ್ನ ಬೆಳ್ಳಿಲ್ಲ, ಯೇಸು ಇದ್ದಾನೆ, ಅದರಲ್ಲಿ ನಡಿಬೇಕು. Praise the Lord, hallelujah. ಯೇಸು ಕ್ರಿಸ್ತನಿಗೆ ಬೇಡ, ಅದು ಅಪೊಸ್ತಲನಿಗೆ ಬೇಡ. Praise the Lord, hallelujah.
Hallelujah.
ಅಪೊಸ್ತ ಪೌಲನು ಈಗಿನ ಶ್ರೀಮಂತರ ಶ್ರೀಮಂತರ ಶ್ರೀಮಂತ. ಅಲ್ಲೆಲೂಯ್ಯ. ನಾನು ಡಾಕ್ಟರ್, ನಾನು ಇಂಜಿನಿಯರ್, ನಾನು ಎಂ ಎ, ನಾನು ತ್ರಿಬಲ್ ಡಿಗ್ರಿ, ಅದರ ಅಪ್ಪ ಅವನು. ಅಲ್ಲೆಲೂಯ್ಯ. Praise the Lord. ಅಂತ ಕಲ್ತ ಜ್ಞಾನಿಗಳ ಜ್ಞಾನಿ ಅವನು. ಯೇಸು ಕ್ರಿಸ್ತನನ್ನು ಅರಿತವನು ಹೇಳ್ತಾನೆ, ಇದೆಲ್ಲ ಕಸೆ. Praise the Lord, hallelujah. ಅವನು ಪಡೆದಂಥ ಕ್ರಿಸ್ತನನ್ನು, ಪಡೆದಂಥ ಕ್ರಿಸ್ತನ ದಾರಿಯನ್ನು ಮುಂದಕ್ಕೆ ಹೋದ, ಅವನಿಂದಕ್ಕೆ ನೋಡಿಲ್ಲ. Praise the Lord, hallelujah. ಅದಕ್ಕಾಗಿ ನಾನೀಗ ಯಾವ ಸಹ ವಾಕ್ಯ ಹೋಗುದಿಲ್ಲ. ಈಗ ಜೀವಿಸುವುದು ನಾನಲ್ಲ, ನಾನು ಜೀವಿ ಏಸು ಜೀವಿಸ್ತಾನೆ, ಇನ್ನು ನಾನು ಎಲ್ಲೋ ಹೋಗೋದಿಲ್ಲ. ಈ ಲೋಕದ ಇಚ್ಛೆಗಳು, ಲೋಕದ ಆಶೆಗಳು ನನ್ನಲ್ಲಿ ನೆರವೇರಬಾರದೆಂದು ಕ್ರಿಸ್ತನನ್ನು ಧರಿಸಿಕೊಂಡಿದ್ದೇನೆ. ಅಲ್ಲೆಲೂಯ್ಯ.
Hallelujah.
ನೀನು ಕ್ರಿಸ್ತನನ್ನು ಧರಿಸುವಾಗ ಈ ಲೋಕದ ಆಶೆಗಳು ಬರುವುದಿಲ್ಲ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ಲೋಕದಲ್ಲಿ ಎಲ್ಲ ನೆರವೇರ್ತಾ ಉಂಟು, ಕರ್ತನ ಬರಣ ಬಹಳ ಹತ್ತಿರ ಉಂಟು. Hallelujah.
Hallelujah.
Praise the Lord, hallelujah. ಕರ್ತನ ಬರಣ ಬಹಳ ಹತ್ತಿರ ಉಂಟು. ಇದನ್ನು ನೀನು ನೆನೆಸಿ ಜೀವಿಸ್ತೀಯ, ಈ ಲೋಕದ ಜಯ ನಿನಗೆ. Praise the Lord, hallelujah.
Amen.
ಕ್ರಿಸ್ತನ ವಾಕ್ಯಕ್ಕೆ ಭಯಪಡುವವನು, ಕ್ರಿಸ್ತನಿಗೆ ಭಯಪಡುವವನು ಈ ಲೋಕದ ಒಂದೇ ಒಂದು ವ್ಯಕ್ತಿಗೆ ಅವನು ಭಯಪಡುವುದಿಲ್ಲ. Praise the Lord. ಯೇಸುವಿಗೆ ಭಯಪಡ್ತೀಯ, ಈ ಲೋಕದ ಯಾವ ನ್ಯಾಯಗಳಿಗೆ ನಿಮಗೆ ಭಯಪಡೋ ಅಗತ್ಯ ಇಲ್ಲ. Praise the Lord. ಯೇಸು ಕ್ರಿಸ್ತನಿಗೆ ಭಯಪಡು. Praise the Lord. ನಿಮಗೆ ಜೀವ ಕೊಟ್ಟ ದೇವಕುಮಾರ. ಅಲ್ಲೆಲೂಯ್ಯ. ಅದಕ್ಕಾಗಿ ನನಗೆ ಆ ವಾಕ್ಯ ಗೊತ್ತಿಲ್ಲ. ಮಾರ್ಕನ ಸುವಾರ್ತೆ ಮಾರ್ಕ ಹೇಳ್ತಾನೆ, ದೇವಕುಮಾರನ ಕ್ರಿಸ್ತನಂತ. Praise the Lord. ದೇವಕುಮಾರ ಎಂಬ ಪದವನ್ನು ಯೇಸು ಕ್ರಿಸ್ತನಲ್ಲದೆ ಬೇರೆ ಯಾರು ಪಡೆಯಲಿಲ್ಲ. Hallelujah.
Amen. Hallelujah.
Praise the Lord.
Praise the Lord.
ಅದಕ್ಕಾಗಿಯೇ ಸೊಲೊಮೋನ ಹೇಳ್ತಾನೆ, ಜ್ಞಾನೋಕ್ತಿ ನಾಲ್ಕು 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 ಅನ್ನೋದು ಬದಲು
ಜ್ಞಾನೋಕ್ತಿ ನಾಲ್ಕು ಹನ್ನೊಂದು. ನಾನು ಜ್ಞಾನ ಮಾರ್ಗವನ್ನು ಉಪದೇಶಿಸಿ ಧರ್ಮ ಮಾರ್ಗದಲ್ಲಿ ನಿನ್ನನ್ನು ನಡೆಸುವೆನು.
ಹ್ಮ್ ಹ್ಮ್
ನೀನು ನಡೆಯುವಾಗ ನಿನ್ನ ಹೆಜ್ಜೆಗೆ ಇಕ್ಕಟ್ಟಾಗದು, ಓಡಿದರೆ ಮುಗ್ಗರಿಸುವುದಿಲ್ಲ.
ಆ ಆ ಸಾಕು. Praise the Lord. ಜ್ಞಾನ ಮಾರ್ಗದಲ್ಲಿ ನಡೆಸ್ತೇನೆ. Praise the Lord. ಆ ಜ್ಞಾನ ಯೇಸು ಕ್ರಿಸ್ತನಾಗಿರ್ಬೇಕು. Praise the Lord. ನಾನಿನ್ನು ಆ ಜ್ಞಾನದ ಬಗ್ಗೆ ಹೋಗುದಿಲ್ಲ. ಎಂಟನೇ ಜ್ಞಾನ ಎಂಟನೇ ನೋಡಗುಂಟು ನೋಡಗುಂಟು ಕ್ರಿಸ್ತನ್ ಹೇಳ್ತಾನೆ, ಆದಿಯಿಂದ ನನ್ನ ತಂದೆಯೊಳಗಿದ್ದೇನೆ. ಆ ಎಂಟನೇ ಎಂಟನೇ ಜ್ಞಾನ ನೀವು ಓದೋ ನಿಮ್ಗೆ ಗೊತ್ತಾಗ್ತದೆ. Praise the Lord. ಅಲ್ಲಿಗೆ ನಾನು ಹೋಗುದಿಲ್ಲ. Praise the Lord. ಆ ಜ್ಞಾನ ಯಾರಾಗಿರ್ಬೇಕು? ನನ್ನ ಜ್ಞಾನ ಅವನೇ, ನನ್ನ ನೀತಿ ಅವನೇ. Praise the Lord. ನಾನು ನೀತಿವಂತನಲ್ಲ, ಯೇಸು ಕ್ರಿಸ್ತನಿಂದ ನಾನು ನೀತಿವಂತನ. Praise the Lord.
ಹಲ್ಲೆಲೂಯಾ.
ನಾನು ಅನೀತಿವಂತ. Praise the Lord. ನನ್ನ ನೀತಿಯ ಯೇಸು ಕ್ರಿಸ್ತನು, ನನ್ನ ನೀತಿಯು ಧ್ಯಾನ ಅವನಾಗಿರುವಾಗ ಅವನು ನನ್ನ ಧ್ಯಾನ ಮಾಡಿ ನಡೆಸ್ತಾನೆ. ಅಲ್ಲೆಲೂಯ್ಯ.
ಹಲ್ಲೆಲೂಯಾ.
Praise the Lord. ಅದಕ್ಕಾಗಿಯೇ ಇದೇ ಕೀರ್ತನೆಯಲ್ಲಿ ಹದಿನಾಲ್ಕರಲ್ಲಿ ಓದ್ಬೋದಲ್ಲ,
ದುಷ್ಟರ ಮಾರ್ಗದಲ್ಲಿ ಸೇರದಿರು, ಕೆಟ್ಟವರ ದಾರಿಯಲ್ಲಿ ನಡೆಯಬೇಡ.
ಆ ಆ ದುಷ್ಟರ ಮಾರ್ಗ, ಕೆಟ್ಟವರ ದಾರಿ ಯಾವುದು? ಲೋಕ. ಅಲ್ಲೆಲೂಯ್ಯ. ಲೋಕದಲ್ಲಿರುವವನು. Praise the Lord. ದುಷ್ಟರು ಅಂದ್ರೆ ಜನರಿಗೆ ನಾನು ಹೇಳುವುದಿಲ್ಲ, ಅಂದ್ರೆ ಅವರ ಒಳಗೆ ಪ್ರವರ್ತಿಸುವ ಕಾರ್ಯಗಳು. Praise the Lord. ಆ ಮಾರ್ಗದಲ್ಲಿ, ಆ ದಾರಿಯಲ್ಲಿ ನೀನು ನಡೀಬೇಡ. ಯಾಕೆ? ನಿನ್ನ ಕ್ರಿಸ್ತನನ್ನು ಆರ್ತಿದಿ. Praise the Lord. ನಿನ್ನ ಕ್ರಿಸ್ತನಿಗೆ ಜೀವನ ತೋರಿಸ್ತಾನೆ, ಕ್ರಿಸ್ತ ನಿನಗೆ ಜೀವನ ಕೊಡ್ತಾನೆ. Praise the Lord. ಅದಕ್ಕಾಗಿ ನಾನು ಈ ಎಲ್ಲಾ ಸಾರಾಂಶ ಈಗ ಎರಡು ವಾಕ್ಯದಲ್ಲಿ ತೋರಿಸ್ತೇನೆ. Praise the Lord. Hallelujah. ನಾ ಅಪೊಸ್ತಲ ಪೌಲನು ಹೇಳ್ತಾನೆ, ಈ ಜೀವದ ಮಾರ್ಗ ಅಥವಾ ಈ ಬೋಧನೆಯ ಮಾರ್ಗ ಇದೇನು? ಅಪೊಸ್ತಲ ಹದಿನೆಂಟು ಅಧ್ಯಾಯ ಇಪ್ಪತ್ತ್ ಮೂರು ಓದ್ಬೋದು, ಇಪ್ಪತ್ತ್ ಮೂರು ಇಪ್ಪತ್ತೆರಡರವರೆಗೆ.
ಪೌಲನು ಅಂತಿಯೋಕ್ಯದಲ್ಲಿ ಕೆಲವು ಕಾಲ ಇದ್ದು ತಿರುಗಿ ಹೊರಟು ಕ್ರಮವಾಗಿ ಗಲಾತ್ಯ ಸೀಮೆಯಲ್ಲಿಯೂ ಫ್ರುಗ್ಯದಲ್ಲಿಯೂ ಸಂಚಾರ ಮಾಡುತ್ತಾ ಶಿಷ್ಯರೆಲ್ಲರನ್ನು ದೃಢಪಡಿಸಿದನು.
ಹ್ಮ್ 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 ಆ
ಅಷ್ಟರೊಳಗೆ ಅಲೆಕ್ಸಾಂದ್ರಿಯದಲ್ಲಿ ಹುಟ್ಟಿದ ಆ ಅಪೊಲ್ಲೋಸನೆಂಬ ಒಬ್ಬ ಯೆಹೂದ್ಯನು ಎಫೆಸಕ್ಕೆ ಬಂದನು.
ಹಾ ಹ್ಮ್ ಎಸ್
ಅವನು ವಾಕ್ಚಾತುರ್ಯವುಳ್ಳವನು, ಶಾಸ್ತ್ರಗಳಲ್ಲಿ ಪ್ರವೀಣನು.
ಹಾ ಹಾ
ಅವನು ಕರ್ತನ ಮಾರ್ಗದ ವಿಷಯದಲ್ಲಿ ಉಪದೇಶ ಹೊಂದಿದವನಾಗಿದ್ದನು ಮತ್ತು ಆಸಕ್ತ ಮನಸ್ಸುಳ್ಳವನಾಗಿದ್ದು ಯೋಹಾನನು ಮಾಡಿಸಿದ ದೀಕ್ಷಾಸ್ನಾನವನ್ನು ಮಾತ್ರ ಬಲ್ಲವನಾದಾಗ್ಯೂ ಯೇಸುವಿನ ಸಂಗತಿಗಳನ್ನು ಸೂಕ್ಷ್ಮವಾಗಿ ಹೇಳಿ ಉಪದೇಶಿಸಿದನು.
ಎಸ್ ಹಾ ಹಾ ಹಾ
ಅವನು ಸಭಾಮಂದಿರದಲ್ಲಿ ಧೈರ್ಯದಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದನು.
ಹಾ ಹಾ
ಅವನು ಮಾತುಗಳನ್ನು ಅವನ ಮಾತುಗಳನ್ನು ಪ್ರಿಸ್ಕಿಲ್ಲಳು ಅಕ್ವಿಲನು ಕೇಳಿ ಅವನನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ದೇವರ ಮಾರ್ಗವನ್ನು ಅವನಿಗೆ ಇನ್ನೂ ಸೂಕ್ಷ್ಮವಾಗಿ ವಿವರಿಸಿದರು.
ಹಾ ಹಾ
ಆಮೇಲೆ ಅಖಾಯಕ್ಕೆ ಹೋಗಬೇಕೆಂದು ಅವನಿಗೆ ಮನಸ್ಸಾದಾಗ ಸಹೋದರರು ಅವನನ್ನು ಪ್ರೋತ್ಸಾಹಗೊಳಿಸಿ ಅಲ್ಲಿದ್ದ ಶಿಷ್ಯರಿಗೆ ಇವನನ್ನು ಸೇರಿಸಬೇಕೆಂದು ಪತ್ರಿಕೆಯನ್ನು ಬರೆದುಕೊಟ್ಟರು.
ಹಾ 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 ಹಾ
ಅವನು ಹೋಗಿ ಯೇಸುವೇ ಕ್ರಿಸ್ತನೆಂದು ಶಾಸ್ತ್ರಾಧಾರದಿಂದ ತೋರಿಸಿಕೊಟ್ಟು ಎಲ್ಲರ ಮುಂದೆ ಬಲವಾಗಿ ಯೆಹೂದ್ಯರನ್ನು ಖಂಡಿಸಿ ದೇವರ ಕೃಪೆಯಿಂದ ನಂಬಿದವರಿಗೆ ಬಹಳ ಸಹಾಯ ಮಾಡಿದನು.
ಹಾ ಹಾ ಹಾ
ಅಪೊಲ್ಲೋಸನು ಕೊರಿಂಥದಲ್ಲಿದ್ದಾಗ
ಹಾ ಸಾಕು. Praise the Lord. ಇವನ ಇವನ ಈ ಈ ಈ ಈ ಆಚಾರ ವಿಚಾರಗಳಿಗೆ ಅವನಿದ್ರಾಗ ನಿಂತಾನೆ. Praise the Lord. ಮನಲಕ್ಕೆ ಹೋಗುದಿಲ್ಲ. ಅವನು ಆ ವಾಕ್ಯವನ್ನು, ಉಪದೇಶವನ್ನು ಬಾಲ್ ಅಂದ್ರೆ ವೇದ ಪಂಡಿತರು ಹೇಳ್ತಾರೆ, ಭೂತ ಕಣ್ಣು ನೀವು ಹೇಳ್ತೀರ, ಭೂತ ಕಣ್ಣಲ್ಲಿ ಒಂದು ವಾಕ್ಯವನ್ನು ಕರ್ತಾನೆ. Praise the Lord. ಕ್ರಮ ಬೊಟ್ಟನ್ನು. Praise the Lord. ಅದಕ್ಕೆ ವಿರುದ್ಧವಾಗಿ ಯಾರೇ ಬರಲಿ ಅಲ್ಲಿ ಅವನು ಖಂಡಿಸ್ತಿದ್ದ. Praise the Lord. ಅಲ್ಲಿ ಇವತ್ತು ಖಂಡಿಸ್ತಲ್ಲ, ಇವತ್ತು ನಾವೇ ಅವ್ರಿಗೆ ಈಜಾಡ್ತೀವಿ. Praise the Lord.
ಅಲ್ಲೆಲೂಯ್ಯ.
ಆಮೆನ್.
ನನ್ನ ಪ್ರಿಯ ಸಹೋದರ ಸಹೋದರಿ, ಒಂದಾ ಈ ಮಾರ್ಗ ನೀನು ಅರಿಬೇಡ. ಅರಿತ ಮೇಲೆ, ಅದಕ್ಕಾಗಿ ಈಗ ಮುಂದಿನ ವಾಕ್ಯವನ್ನು ತೋರಿಸ್ತೇನೆ, ನಾಯಿ ಕಕ್ಕಿದನ್ನೇ ನಕ್ಕದಂತೆ ಅದರ ಬಗ್ಗೆ ನನ್ನ ಹೊತ್ತಿನ ಜೀವನ ಆಗಬಾರ್ದು. Praise the Lord. ದೇವರ ಬರಬಳ ಹತ್ತಿರ ಉಂಟು. Hallelujah. Praise the Lord. ಅದಕ್ಕಾಗಿ ಅಪೊಸ್ತಲ ಪೌಲನು ಹೇಳ್ತಾನೆ, ನಾನು ಇದಕ್ಕೆ ಕರೆದ ಮೇಲೆ ನಾನೇ ಗುಣಗಾರ ಆಗ್ತಂತ ಅವನೊಂದು ಭಯ ಉಂಟು. Praise the Lord. Hallelujah. ಪ್ರಿಯ ಸಹೋದರ ಸಹೋದರಿ, ದೇವರ ಆಜ್ಞೆಯನ್ನು, ದೇವರ ಉಪದೇಶವನ್ನು, ದೇವರ ಸದಾಚಾರವನ್ನು ನಡೆ. Praise the Lord. ಎರಡು ಪೇತ್ರ ಇಪ್ಪತ್ತೆರಡರ ಇಪ್ಪತ್ತು ಇಪ್ಪತ್ತೊಂದು ಓದಿ ಬಂದ ನೋಡಿ.
ಎರಡನೇ ಪೇತ್ರ ಎರಡು ಇಪ್ಪತ್ತು ಇಪ್ಪತ್ತೊಂದು
ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು
ಇಪ್ಪತ್ತು ಇಪ್ಪತ್ತೊಂದು.
ಇಪ್ಪತ್ತೊಂದು ಇಪ್ಪತ್ತೆರಡು
ಅವರು ನೀತಿ ಮಾರ್ಗವನ್ನು ತಿಳಿದು ತಮಗೆ ಕೊಡಲ್ಪಟ್ಟ ಪರಿಶುದ್ಧ ಆಜ್ಞೆಯಿಂದ ತೊಲಗಿಕೊಳ್ಳುವುದಕ್ಕಿಂತ ಆ ಮಾರ್ಗದಲ್ಲಿ ಮಾರ್ಗವನ್ನು ತಿಳಿಯದಿದ್ದರೆ ಮೇಲಾಗಿತ್ತು.
ಹಾ ಹಾ ಹಾ
ನಾಯಿ ತಾನು ಕಕ್ಕಿದ್ದನ್ನು ನೆಕ್ಕುವುದಕ್ಕೆ ತಿರುಗಿಕೊಂಡಿತು ಮತ್ತು ತೊಳೆದ ಹಂದಿ ಕೆಸರಿನಲ್ಲಿ ಹೊರಳುವುದಕ್ಕೆ ಹೋಯಿತು ಎಂಬ ನಿಜವಾದ ಗಾದೆಗೆ ಸರಿಯಾಗಿ ನಡೆದಿದ್ದಾರೆ.
ಸಾಕು. ಅಲ್ಲೆಲೂಯ್ಯ.
ಆಮೆನ್.
ನಾನು ಹೇಳುದಲ್ಲ, ದೇವರ ಜೀವ ವಾಕ್ಯ ಹೇಳ್ತೇನೆ. Praise the Lord. Hallelujah.
Hallelujah.
ಒಂದು ವೇಳೆ ನೀನು ಉಪದೇಶ ಬಿಡ್ತೀಯಾ, ಪ್ರಣವ ಬಿಡ್ತೀಯಾ, ನಾಯಿ ಕಕ್ಕಿದನ್ನೇ ಅದು ಪುನಃ ನಗ್ತದೆ. ಎಷ್ಟೇ ಅಂದನೆ ತೋಳೆ ಅದು ಪುನಃ ಅದು ಕಕ್ಕಬೇಕು ಅದಕ್ಕೆ. Praise the Lord. ಕೆಸರು ಬೇಕು. ಆ ರೀತಿ ನನ್ನ ಮತ್ತೆ ನಾವು ಯಾರು ಪರ್ಫೆಕ್ಟ್ ಅಲ್ಲ, ನಾವು ಯಾರು ಪ ಪರಿಶುದ್ಧವನೊಬ್ಬನೇ. ಆದರೆ ದೇವರಿಗೆ ನಮಗೊಂದು ಆಜ್ಞೆ ಕೊಟ್ಟಿದ್ದೇನೆ. Praise the Lord. Hallelujah. ನನ್ನ ಪ್ರಿಯ ಸಹೋದರರೇ, ನೀನು ದೇವರಿಗೆ ಭಯಪಡದೆ ಈ ಲೋಕದ ಒಂದೇ ಒಂದು ವ್ಯಕ್ತಿಗಳಿಗೆ ನೀನು ಭಯಪಡುವ ಅಗತ್ಯವೇ ಇಲ್ಲ. Praise the Lord. ನಿನ್ನ ಗೌರವದ ಕತ್ತೆಯಾಗಿದ್ದುಕೊಂಡು ನಿನ್ನ ತಲೆಯನ್ನು ಎತ್ತುವಂತೆ ಮಾಡುವನು ಕ್ರಿಸ್ತನಾಗಿದ್ದಾನೆ. ಹಲ್ಲೆಲೂಯಾ. ನಾನು ಎಲ್ಲ ಹೋಗುದಿಲ್ಲ. ಅದಕ್ಕಾಗಿ ಧರ್ಮವಚನ ಧರ್ಮವಚನ ಮೂವತ್ತ್ ಮೂರರಲ್ಲಿ ಉಂಟು ಲಾಸ್ಟ್ ವಾಕ್ಯ, ಇಸ್ರಾಯೇಲಿನ ಎಷ್ಟು ಧನ್ಯರು, ನಿಮ್ಮಷ್ಟು ಭಾಗ್ಯವಂತರಾದರೆ ನಿಮ್ಮ ದೇವರಿಗೆ ಸಮಾನ ಯಾರು? ವೈರಿಗಳ ಎತ್ತರ ಸೀಮೆಯಲ್ಲಿ ಜಯಸಲ್ಲಿ ಸಂಚರಿಸಬೇಕಾ ದೇವರ ಆಜ್ಞೆ ಕೈಗೊಂಡು. Praise the Lord.
Amen.
Hallelujah. ವೈರಿ ನಿನಗೆ ಅವತರಣ ಕೊಡ್ಬೇಕಾ, ದೇವರ ನಿಯಮಕ್ಕೆ ಒಳಗಾಗು. Praise the Lord.
Hallelujah.
Hallelujah. ಅದಕ್ಕಾಗಿ ಈ ಆಜ್ಞೆ ನನಗೆ ಗೊತ್ತಿಲ್ಲದ ಚಿಂತೆ ಇಲ್ಲ. Praise the Lord. ಇದು ಗೊತ್ತಾದ್ಮೇಲೆ, Praise the Lord, ಇದು ಗೊತ್ತಾದ್ಮೇಲೆ ಅದಕ್ಕಾಗಿ ನಾನು ಇದೇ ವಾಕ್ಯದಲ್ಲಿ ಉಂಟು, ಈ ದೀಕ್ಷಾಸ್ನಾನ ಅಂತ ಹೇಳುವಾಗ ಮೈ ತೆಗೆ ಕೈಕೊಳ್ಳೋದು ಅಮಾವಾಸ್ಯೆ ಅಲ್ಲ ಅದು. Praise the Lord. ದೀಕ್ಷಾಸ್ನಾನ ಅಂತ ಹೇಳುವಾಗ ಈ ಲೋಕಕ್ಕೆ ಡೆಡ್ ಬಾಡಿ ಆಗಬೇಕು ನೀನು. Praise the Lord. ಯೇಸು ಕ್ರಿಸ್ತನ ಜಾತಿ ಇಲ್ಲ, ಕುಲ ಇಲ್ಲ, ಬಣ್ಣ ಇಲ್ಲ, ವರ್ಣ ಇಲ್ಲ, ಬಿಳಿ ಕೆಂಪು ಇಲ್ಲ, ಶ್ರೀಮಂತ ಬಡ, ಅವನಿಗೆ ನಂಬಿದವರ ರಕ್ಷಕವನು.
Amen.
Praise the Lord. ಲೋಕದ ಮೇಲೆ ಪ್ರೀತಿ ಇಟ್ಟು ಪ್ರಾಣ ಕೊಟ್ಟಿದ್ದಾನೆ, ಆದರೆ ಯಾರು ನಂಬಿದ್ದಾರೆ ಅಂದರೆ ಆಜ್ಞೆ ಕೈಕೊಂಡಿದ್ದಾರೆ, ಅದ್ಭುತಕ್ಕೋಸ್ಕರ ಬಂದವರಲ್ಲ. Praise the Lord.
Hallelujah.
Hallelujah. ಯೇಸುವಿನ ಮಾರ್ಗ ಅರ್ಥಕೊಂಡು ಈ ಲೋಕ ಶಾಶ್ವತ ಅಲ್ಲ, ಈ ಲೋಕದಲ್ಲಿ ನಾನು ಪ್ರವಾಸಿ, ನನಗಿರುವ ಶಾಶ್ವತ ಆ ನಿತ್ಯ ಜೀವ. ಹಲ್ಲೆಲೂಯಾ.
Amen.
ಅದಾಗ ಯೇಸು ಕ್ರಿಸ್ತನು ಕರೆಯಲ್ಪಟ್ಟವರು ಬಹುಮಂದಿ, ಒಯ್ಯಲ್ಪಟ್ಟವರು ಸ್ವಲ್ಪ ಮಂದಿ. ಅದಕ್ಕಾಗಿ ಧರ್ಮರಾಜ ಮೋಶೆ ಹೇಳ್ತಾನೆ, ಭೂಲೋಕದಲ್ಲಿ ತುಂಬಾ ಜನ ಇದ್ದಾರೆ, ಭೂಲೋಕ ಸಮಸ್ತದಲ್ಲಿ ನಿನ್ನನ್ನೇ ಆರಿಸಿಕೊಂಡ. Praise the Lord.
Hallelujah.
Hallelujah. ಈ ಆದುಕೊಂಡವರಲ್ಲಿ ನಿಲ್ಲುವುದಾದರೆ ಎಷ್ಟು ಉತ್ತಮ. Praise the Lord. ದೇವರ ಆಜ್ಞೆ ಅಂದರೆ ಆ ಸದಾಚಾರವನ್ನು ನೀನು ನಡೆಸಬೇಕು. Praise the Lord. Hallelujah. ಅಯ್ಯೋ, ಕೆಲವರು ಹೇಳುವುದು ಅಯ್ಯ, ನಾನು ಮೊನ್ನೆೊಬ್ಬರಿಗೆ ಒಂದು ಹೇಳಿದೆ, ಅಮ್ಮ ಅಯ್ಯೋ ಅವರದ್ದು ಹೀಗಾಗಿ ಮತ್ತೆ ಇರುವುದು ಬೇಡ. Praise the Lord. ಹಣ ನಿನ್ನಲ್ಲಿ ಒಬ್ಬಲ್ಲಲ್ಲ. Praise the Lord. ಹಣ, ಆಸ್ತಿ, ಅಂತಸ್ತು ನಿಮ್ಮಲ್ಲಿ ಮಾತ್ರ ಅಲ್ಲ, ಲೋಕದಲ್ಲಿ ಉಂಟು. ಕ್ರಿಸ್ತನು ನಂಬಿದ ಮಣ್ಣಲ್ಲಿ ಮಾತ್ರ ಉಂಟು. Praise the Lord.
Amen.
ಕ್ರಿಸ್ತನು ಅವನ ಆಜ್ಞೆ ಅನುಸರಿಸುವ ಮಾತ್ರ. Praise the Lord. Hallelujah. ಗುಂಪಿನಲ್ಲಿ ಗೋವಿಂದ ಹೇಳಲಿಕ್ಕೆ ನನಗೂ ಸುಲಭ, ನಿನಗೂ ಸುಲಭ. Praise the Lord.
Praise the Lord.
Hallelujah. Increment, influence, bonus, over time, ಹಣ, ಆಸ್ತಿ, ಎರಡು ಫ್ಲ್ಯಾಟ್, ಹತ್ತು ಬಂಗ್ಲೆ ಎಲ್ಲ ಉಂಟು ಲೋಕದಲ್ಲಿ. Praise the Lord. ಆದರೆ ಮನುಷ್ಯಕುಮಾರನಿಗೆ ತಲೆ ಇಡುವಷ್ಟು ಸ್ಥಳ ಇಲ್ಲ. Praise the Lord.
Amen.
Hallelujah. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ಏನೂ ಕೊಟ್ಟರು ಕ್ರಿಸ್ತನಿಂದ ಸಿಕ್ಕಿತು, ಸ್ತೋತ್ರ ಹೇಳು. Praise the Lord. ಏನೋ ಸಿಕ್ಕಿತು ನನಗೆ, ಅದು ಅವನಿಂದಲೇ ಸಿಕ್ಕಿತು, ಸ್ತೋತ್ರ. ಅಲ್ಲೆಲ್ಲೂಯ್ಯ. ಏನೋ ಸಿಗಲಿಕ್ಕೆ ಉಂಟು, ಅವನಿಂದಲೇ ಸಿಕ್ಕುದು, ಸ್ತೋತ್ರ. ಏನೇ ಆಗ್ಬೇಕು ಅವನಿಂದಲೇ ಬರುದು, ಸ್ತೋತ್ರ. Praise the Lord. ಅದಕ್ಕಾಗಿಯೇ ನಾನು ಕೀರ್ತನೆಗೆ ಹೋಗುವುದಿಲ್ಲ, ನನ್ನ ಸಹಾಯದ ಪರ್ವತದ ಕಟ್ಟೆಯೇ ಅವನಾಗಿದ್ದಾನೆ. Alleluia.
Hallelujah.
Praise the Lord. ಕ್ರಿಸ್ತನಲ್ಲಿರುವವರಿಗೆ ಗಲಿಬಿಲಿ ಒಳಗಾಗುವುದಿಲ್ಲ, ಕ್ರಿಸ್ತನಲ್ಲಿರುವವರಿಗೆ ಅಸಮಾಧಾನ ಇಲ್ಲ, ಕ್ರಿಸ್ತನಲ್ಲಿರುವವರು ಎಂದಿಗೂ ಲೋಕಕ್ಕೆ ಭಯಪಡುವುದಿಲ್ಲ. Praise the Lord.
Hallelujah.
Hallelujah. ನಿನ್ನ ಆತ್ಮ ಯಾವುದು ಅದು ನೀನು ಪರಿಸ್ಥಿತಿ. Praise the Lord. Hallelujah.
Hallelujah.
ಯಾವುದು ಬೇಡ ನನಗೆ, ಕ್ರಿಸ್ತನ ಸಾಕು. Praise the Lord. ಕ್ರಿಸ್ತನೊಳಗಿರುವಾಗ, ಅವನ ತೇಜಸ್ಸಾಗಿರುವಾಗ ಅನೇಕರು ನಮ್ಮ ಮುಖ ಪಡಿಸ ಬಯಸ್ತಾರೆ. Hallelujah.
Hallelujah.
Praise the Lord. Hallelujah. ನೀನು ದೇವರ ನಂಬುವಾಗ, ನೀನು ದೇವರ ಮಾರ ಯೇಸುವೇ ನೀನು ಬಂದು ನಾನು ಹೋಗುದಿಲ್ಲ. ಅಲ್ಲೆಲ್ಲೂಯ್ಯ. ಯೇಸುವೇ ನೀನು ನನ್ನ ಸತ್ತಾಗೆ. Praise the Lord. ಯೇಸುವಿನಲ್ಲಿ ಹಂಗೆ ಏನಿಲ್ಲ ಅಂತ ನೀನು ಯೇಸು ಜೀವಿಸು, ಬರ್ತದ ಕ್ಷಣ ಕ್ಷಣ ನಿನ್ನ ಮೇಲೆ ಕೆತ್ತುವನು ಅವನು. ಅಲ್ಲೆಲ್ಲೂಯ್ಯ. ಅದಕ್ಕೆ ಯೇಸು ಕ್ರಿಸ್ತ ಹೇಳಿದ್ರು, ನನಗೆ ಹೋಗಿದೆ ಮತ್ತೆ ಸುವಾರ್ತೆಯಲ್ಲಿ, ನಾಳೆ ಬಗ್ಗೆ ಚಿಂತೆ ಮಾಡಬೇಡ, ನಾಳೆ ಎಂಬುದು ಅದು ತಾನಾಗಿಯೇ ಏನಾಗ್ತದೆ, ಬರ್ತದೆ. ಆದ್ರೆ ನೀನು ಇವತ್ತು ಕರ್ತನಿಗೋಸ್ಕರ ಹೇಗೆ ಜೀವಿಸ್ತಿ? Praise the Lord. ಇವತ್ತು ನಿನ್ನ ಕರ್ತನಿಗೋಸ್ಕರ ಏನು ಮಾಡಿದಿ ಅದು. Praise the Lord. ಮನಪ್ರಿಯ ಸಹೋದರ ಸಹೋದರಿ, ಒಂದಾ ಇದನ್ನು ನಾವು ಅರಿಬಾರ್ದು. ಅರ್ಥ ಮೇಲೆ ಆ ವಾಕ್ಯಕ್ಕೆ ವಿಧೇಯರಾಗಬೇಕು, ಅರ್ಥ ಮೇಲೆ ಆ ವಾಕ್ಯದ ಪ್ರಕಾರ ನಡಿಬೇಕು, ಅರ್ಥ ಮೇಲೆ ಯಾರಿಗೂ ಭಯಪಡಬಾರ್ದು, ಯೇಸು ಕ್ರಿಸ್ತ ಮಾತ್ರ. Praise the Lord. ನಮ್ಮ ಹೃದಯವು ಕ್ರಿಸ್ತನ ಮುಂದೆ ತೆರೆದ ಪುಸ್ತಕ, ಮನುಷ್ಯರ ಮುಂದೆ ಅಲ್ಲ. Praise the Lord. Hallelujah. ಕ್ರಿಸ್ತನ ಮುಂದೆ ತೆರೆದ ಪುಸ್ತಕ ಆಗಿರುವಾಗ ಮನುಷ್ಯರಿಗೆ ನೀನೇ ನಿನ್ನನ್ನೇ ನಿನ್ನ ಮುಖವನ್ನೇ ನೋಡಿ ಅನೇಕ ಬರ್ತಾರೆ. ಯಾಕೆ? ಇಲ್ಲಿ ಕ್ರಿಸ್ತನ. ಅಲ್ಲೆಲ್ಲೂಯ್ಯ. ಕ್ರಿಸ್ತನಲ್ಲಿರುವಾಗ ಅನೇಕ ಬರ್ತಾರೆ. Praise the Lord. ಆಶೀರ್ವಾದ, ಆಶೀರ್ವಾದ ಇದೆಲ್ಲ ಉಂಟು, ಅನೇಕ ಎಲ್ಲ ಕಡೆ ಆಶೀರ್ವಾದ, ಎಲ್ಲಿ ಆಶೀರ್ವಾದ ಇಲ್ಲ. Praise the Lord. Hallelujah. ಮೊನ್ನೆ ಬಂದ ಆ ಫ್ರೆಂಡ್ ಹೇಳಿದ ಅಂತ ಆಫರ್ ಫೆಸ್ಟಿವಲ್ ಅಂತೆ, ಅದು ಒಂದು ಆಶೀರ್ವಾದ. Praise the Lord. ಐದು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಸಾಮಾನು ಸಿಗೋ ಸಾಮಾನು ಐದು ಐದು ರೂಪಾಯಿಗೆ, ಅಯ್ಯೋ ಸಂತೋಷ, ಹೌದಲ್ವ? ಆದರೆ ಯೇಸು ಕೊಡುವ ಸಂತೋಷ ಈ ಲೋಕ ಕೊಡುವುದಿಲ್ಲ. Praise the Lord. ಯೇಸು ಕೊಡುವ ಸಂತೋಷ ಈ ಲೋಕದಲ್ಲಿ ತೆಗೆಯುವುದಿಲ್ಲ. Hallelujah. Praise the Lord. ಯಾವುದೇ ಬರಲಿ ಕರ್ತ ನನ್ನೊಂದಿಗಿದ್ದಾನೆ. Praise the Lord. ಯಾವುದೇ ಬರಲಿ ಕರ್ತನಿಂದ ನನ್ನ ಮುಂಬಲವಾಗಿದ್ದಾನೆ. ಯಾವುದೇ ಬರಲಿ ಕರ್ತನ ಭುಜಬಲವಾಗಿದ್ದಾನೆ. ಯಾವುದೇ ಬರಲಿ ಕರ್ತನನ್ನೇ ನಾನು ಸೆಸಗಿಟ್ಟಿದ್ದಾನೆ. Praise the Lord. ಈ ವಾಕ್ಯ ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವರ ಕೆಲಸ. ಆಮೇನ್.